ಚಿನ್ನದ ಪದಕ ಪಡೆದ ಅಂತಾರಾಷ್ಟ್ರೀಯ ಕ್ರೀಡಾಪಟುವಿಗೆ ಸನ್ಮಾನ. ಹೌದು, ಯಾದಗಿರಿ ಹುಡುಗ ಥೈಲ್ಯಾಂಡ್ನಲ್ಲಿ ನವೆಂಬರ್ ತಿಂಗಳಲ್ಲಿ ನಡೆದ ಕ್ರೀಡಾ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗಿಟ್ಟಿಸಿಕೊಂಡ ಅಂತಾರಾಷ್ಟ್ರೀಯ ಕ್ರೀಡಾಪಟು ಕುಮಾರ್ ರಾಠೋಡ್ಗೆ ಅಲ್ಲಿಪುರ ದೊಡ್ಡ ತಾಂಡದಲ್ಲಿ ಸನ್ಮಾನಿಸಿ ಗೌರವಿಸಲಾಗಿದೆ. ನವೆಂಬರ್ 21ರಂದು ಥೈಲ್ಯಾಂಡ್ನಲ್ಲಿ ವರ್ಲ್ಡ್ ಎಬಿಲಿಟಿ ಕ್ರೀಡಾ ಸ್ಪರ್ಧೆಯಲ್ಲಿ ಯಾದಗಿರಿ ತಾಲೂಕಿನ ಅಲ್ಲಿಪುರ ದೊಡ್ಡ ತಾಂಡದ ಗ್ರಾಮೀಣ ಕ್ರೀಡಾಪಟು ಕುಮಾರ್ ರಾಠೋಡ್ ಭಾಗಿಯಾಗಿ ಡಿಸ್ಕಸ್ ಥ್ರೋದಲ್ಲಿ ಭಾಗಿಯಾಗಿ ಚಿನ್ನದ ಪದಕ ಗೆದ್ದು ವಿಶ್ವಮಟ್ಟದಲ್ಲಿ ಯಾದಗಿರಿ ಜಿಲ್ಲೆಯ ಕೀರ್ತಿ ತಂದಿದ್ರು. ಈ ಹಿನ್ನೆಲೆ ಕುಮಾರ್ ರಾಠೋಡ್ ಅವರ ಹುಟ್ಟೂರಿನಲ್ಲಿ ಗ್ರಾಮಸ್ಥರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಗಿದೆ. ಥೈಲ್ಯಾಂಡ್ಗೆ ತೆರಳಲು ಇಲಾಖೆಯಿಂದ ಆರ್ಥಿಕ ಸಹಾಯ ಮಾಡಲು ಪ್ರಮುಖ ಪಾತ್ರ ವಹಿಸಿದ್ದ ಜಿಲ್ಲಾ ಪಂಚಾಯತ್ ಸಿಇಒ ಲವೀಶ್ ವರಡಿಯಾ ಅವರಿಗೆ ಗ್ರಾಮಸ್ಥರು ಸನ್ಮಾನಿಸಿದ್ರು. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಆರ್ಥಿಕ ಸಹಾಯ ನೆನೆದು ಕ್ರೀಡಾಪಟು ಕಣ್ಣೀರಾದರು. ಕುಮಾರ್ ರಾಠೋಡ್ಗೆ ಜಿಲ್ಲಾ ಪಂಚಾಯತ್ ಸಿಇಒ ಲವೀಶ್ ವರಡಿಯಾ ಅವರು ಕ್ರೀಡಾ ಬಟ್ಟೆಗಳನ್ನು ವಿತರಣೆ ಮಾಡಿದ್ರು. ಕ್ರೀಡಾಪಟುವಿನ ಸಾಧನೆಗೆ ಜಿಲ್ಲಾ ಪಂಚಾಯತ್ ಸಿಇಒ ಲವೀಶ್ ವರಡಿಯಾ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. Bureau report, SSV news, Yadgir.
CEO साहब लवीश ओराडिया साहब को हम स्वागत और सम्मान कार्यक्रम जो रखे हैं, वो स्थान पे बैठे हैं लवीश ओरेडिया साहब जी को मेरा तहे दिल से और एक गांव के रईत किसान स्वागत और आपको कोटि कोटि प्रणाम करता हूं सर।
ಹಿಂದಿನ ಮಂತ್ ನವೆಂಬರ್ ಮಂತಲ್ಲಿ 11 ತಾರೀಖು ಶ್ರೀ ಕುಮಾರ್ ರಾಠೋಡ್ ಜೊತೆಗೆ ನಮ್ಮ ಮನೋಹರ್ಜಿ ಅವರು ಬಂದಿದ್ದರು ನಮ್ಮ ಆಫೀಸ್ಗೆ. ಅವರು ಹೇಳಿದರು ಅವರಿಗೆ ಪ್ಯಾರಾಲಿಂಪಿಕ್ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಸೆಲೆಕ್ಷನ್ ಆಗಿದೆ ಜಾವ್ಲಿನ್ ಥ್ರೋ. ಅವರಿಗೆ ಹೇಳಿದರು ಅವರಿಗೆ 1,78,500 ಅವಶ್ಯಕತೆ ಇದೆ ಸ್ಕಾಲರ್ಶಿಪ್ದು, ಮತ್ತು ನಾವು ಹೇಗೆ ಸಹಾಯತ ಮಾಡಬೇಕು ಅಂತ ಅವರು ಕೇಳಿದರು. ಲಾಸ್ಟ್ ಡೇಟ್ 17th departure date ಇತ್ತು. ಅದಾದಮೇಲೆ ನಾವು ಇಮಿಡಿಯೇಟ್ ನಮ್ಮ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಅನುದಾನಲ್ಲಿ 5% ವಿಕಲಚೇತನರಿಗೆ ಆರಕ್ಷಿತ ಅಮೌಂಟ್ ಇರ್ತದೆ. ಅಲ್ಲಿ ಇಮಿಡಿಯೇಟ್ ಅವರಿಗೆ ಸ್ಯಾಂಕ್ಷನ್ ಮಾಡಿ ವಿದಿನ್ 24 ಅವರ್ಸ್ ಅವರ ಖಾತೆಯಲ್ಲಿ ದುಡ್ಡು ಜಮಾ ಮಾಡಿದ್ದೀವಿ. ಅದಾದಮೇಲೆ ತಮ್ಮ ಎಲ್ಲರಿಗೆ ಗೊತ್ತಿದೆ, ಅವರು ಥೈಲ್ಯಾಂಡ್ ಹೋಗಿ ಒಂದು ಗೋಲ್ಡ್ ಮೆಡಲ್ ತಗೊಂಡು ಬಂದಿದ್ದಾರೆ. ಮತ್ತು ನಮ್ಮ ಜಿಲ್ಲೆ ಯಾದಗಿರಿ ಜಿಲ್ಲೆದು, ಕರ್ನಾಟಕ ರಾಜ್ಯ ಮತ್ತು ಇಡೀ ದೇಶದ್ದು ಹೆಸರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರೋಷನ್ ಮಾಡಿದ್ದಾರೆ. ಸೊ ನಮಗೆ ಬಹಳ ಖುಷಿ ಇದೆ that government was able to help and support Kumar Rathod. ಜೊತೆಗೆ ಕುಮಾರ್ ರಾಠೋಡ್ ಆಲ್ಸೋ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ದಾರೆ ಮುಂಚೆ. ಅವರು RDPR ಇಲಾಖೆದು ಕೂಡ ಒಂದು ಪಾರ್ಟ್ ಇದೆ. ಸೊ ನಮಗೆ ಬಹಳ ಖುಷಿ ಇದೆ.
ಸರ್, ಇಲ್ಲಿ ಭಾಳ ಜನ ಟ್ಯಾಲೆಂಟ್ ಇದೆ, ಅವ್ರಿಗೆ ಹೊರಗೆ ಬರೋಕ್ಕಾಗ್ತಿಲ್ಲ. ಆ ಥರ ಏನು ಮುಂದೆ?
ಸೊ ನಮ್ಮಲ್ಲಿ ಖೇಲೋ ಇಂಡಿಯಾ ಸ್ಕೀಮ್ ಇದೆ, ಬೇರೆ ಬೇರೆ ಸ್ಕೀಮ್ಸ್ ಕೂಡ ಇವೆ. ಈಗ ಯುವ ಜನೋತ್ಸವ ಮಾಡ್ತಾ ಇದ್ದೀವಿ. ಈ ಥರ ನಮ್ಮಲ್ಲಿ ಕೆಲವೊಂದು ಟ್ರೈನಿಂಗ್ ಕಾರ್ಯಕ್ರಮ ಕೂಡ ಇದೆ. ಸೊ ನಮ್ಮ ಯೂತ್ಗೆ, ಸ್ಟೂಡೆಂಟ್ಸ್ಗೆ ಈ ಥರ ಸಾಕಷ್ಟು ಅವಸರ ಇದೆ, ಅವಕಾಶ ಇದೆ.
ಸೆಂಟ್ರಲಿಂದ ಫಂಡ್ ಅದು ಬರೋದಿರುತ್ತೆ ಸರ್, ಒಂದು ತಾಲೂಕು.
ಸೆಂಟ್ರಲ್, ಸ್ಟೇಟ್ ಸರ್, ಎರಡು ಕಡೆ ಬರ್ತದೆ.
ಫಂಡ್ ಬರುತ್ತಲ್ಲ ಸರ್, ಅದೇನಾರ
ಮೆಡಲ್
ಮೆಡಲರಿಗೆ ಸೆಂಟ್ರಲಿಂದ ಮತ್ತು ಸ್ಟೇಟ್ಲಿಂದ ಅಮೌಂಟ್ ಬರುತ್ತೆ.
ಬರ್ತದೆ. ಅದು ನಾನು ಸ್ವಲ್ಪ ಡೀಟೇಲ್ಸ್ ಚೆಕ್ ಮಾಡಿ ಅವರಿಗೆ ಹೇಗೆ ಅಪ್ಲೈ ಮಾಡಬೇಕು ಇನ್ಫಾರ್ಮ್ ಮಾಡ್ತೀನಿ.
ಅವ್ರಿಗೇನು ಬರೋದ ಬರ್ತದೆ?
ಎಸ್, ಅವರಿಗೆ ನೇರವಾಗಿ ಖಾತೆಯಲ್ಲಿ ಬರ್ತದೆ.